ಸ್ನೇಹಿತರೆ, ನೀವೇನಾದ್ರೂ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿಯನ್ನ ತೆಗೆಯೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ ಕರ್ನಾಟಕದಲ್ಲಿ ತೆಗೆಯೋದು ಒಳ್ಳೇದಾ ಅಥವಾ ದೆಹಲಿಯಿಂದ ಅತಿ ಕಡಿಮೆ ಬೆಲೆಗೆ ಕಾರನ್ನ ತರೋದು ಒಳ್ಳೇದಾ? ಕರ್ನಾಟಕದಲ್ಲಿರೋ ಕಾರಿನ ಬೆಲೆಗಳು ಮತ್ತು ದೆಹಲಿನಲ್ಲಿರುವ ಕಾರಿನ ಬೆಲೆಗಳಿಗೆ ಎಷ್ಟೊಂದು ಪ್ರೈಸ್ ಡಿಫ್ರೆನ್ಸಸ್ ಇದೆ. ಎಲ್ರು ಹೇಳೋ ತರ ದೆಹಲಿ ಕಾರ್ಗಳು ಅಷ್ಟೊಂದು ಕಡಿಮೆ ಬೆಲೆಗೆ ಸಿಗುತ್ತಾ? ಈ ವಿಡಿಯೋದಲ್ಲಿ ನಾನು ಕಂಪೇರ್ ಮಾಡ್ತಾ ಹೋಗ್ತೀನಿ. ಕರ್ನಾಟಕದ ಗಾಡಿಗಳ ಬೆಲೆ ಮತ್ತು ದೆಹಲಿನಲ್ಲಿರ್ತಕ್ಕಂಥ ಕಾರ್ಗಳ ಬೆಲೆಯನ್ನ ಕ್ಲೀನ್ ಆಗಿ ಕಂಪೇರ್ ಮಾಡ್ತಾ ಹೋಗ್ತೀನಿ, ಕೊನೆಗಂಟ ನೋಡಿ. ಆಮೇಲೆ ಸ್ನೇಹಿತರೆ, ಸುಮಾರು ಜನ ಕಮೆಂಟ್ ಹಾಕಿದ್ರೆ ಅವರಿಗೆ ಯಾವ್ಯಾವ ಗಾಡಿಗಳ ಬೆಲೆ ಬೇಕು ಅಂತ, ಅದನ್ನ ಕೂಡ ಈ ವಿಡಿಯೋದಲ್ಲಿ ನಾನು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ಇದೇ ರೀತಿಯ ಹೆಚ್ಚಿನ ಕಾರಿನ ಬೆಲೆಗಳ ಮಾಹಿತಿ ಏನಾದ್ರೂ ಬೇಕಿತ್ತು ಅಂದ್ರೆ, ಪ್ರೈಸ್ ಡಿಫ್ರೆನ್ಸ್ ಬೇಕಿತ್ತು ಅಂದ್ರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ರಿಪ್ಲೈ ಮಾಡ್ತೀನಿ. ಸ್ನೇಹಿತರೆ, ಮೊದಲಿಗೆ ಕ್ರೆಟಾ ಎರಡ್ ಸಾವಿರದ ಹದಿನಾರನೇ ಮಾಡೆಲ್ ಕರ್ನಾಟಕದಲ್ಲಿ ಎಂಟು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದೆ. ಇದು ಫಸ್ಟ್ ಓನರ್ ಗಾಡಿ, ಎಂಬತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ. ಅದೇ ದೆಹಲಿನಲ್ಲಿ ಎರಡ್ ಸಾವಿರದ ಹದಿನೈದನೇ ಮಾಡೆಲ್ ಸೆಕೆಂಡ್ ಓನರ್ ಗಾಡಿ ಕೇವಲ ಐದು ಲಕ್ಷ ರೂಪಾಯಿಗೆ ಸಿಗ್ತಾ ಇದೆ. ಇದು ಅರವತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಇನ್ನೊಬ್ರು ಕಮೆಂಟ್ ಹಾಕಿದ್ರು ನನಗೆ ಇಗ್ನಿಸ್ ಬೇಕು ಅಂತ. ಎರಡ್ ಸಾವಿರದ ಹದಿನೆಂಟನೇ ಮಾಡೆಲ್ನ ಇಗ್ನಿಸ್ ಕರ್ನಾಟಕದಲ್ಲಿ ಸುಮಾರು ಐದರಿಂದ ಐದು ಲಕ್ಷ ರೂಪಾಯಿಗಳಿಗೆಲ್ಲ ಸಿಗುತ್ತೆ. ಒಂದು ಎಪ್ಪತ್ತರಿಂದ ಎಂಬತ್ ಸಾವಿರ ಕಿಲೋಮೀಟರ್ ರನ್ ಆಗಿರೋ ಗಾಡಿ ಸಿಗುತ್ತೆ. ಆದ್ರೆ ಇದು ಪೆಟ್ರೋಲ್ ಕಾರು. ಅದೇ ದೆಹಲಿನಲ್ಲಿ ಅರವತ್ತು ಸಾವಿರ ಕಿಲೋಮೀಟರ್ ಓಡಿರೋ ಸೇಮ್ ಮಾಡೆಲ್ನ ಗಾಡಿ ಸುಮಾರು ಮೂರು ಲಕ್ಷ ರೂಪಾಯಿಗೆಲ್ಲ ಸಿಗುತ್ತೆ. ಆದ್ರೆ ಪೆಟ್ರೋಲ್ ಕಾರ್ಗಳನ್ನ ದೆಹಲಿಯಿಂದ ತರ್ಸ್ಕೊಂಡ್ರೆ ಅಷ್ಟೇನ್ ಹೆಚ್ಚು ಪ್ರೈಸ್ ಡಿಫ್ರೆನ್ಸಸ್ ಬರೋದಿಲ್ಲ. ಅದ್ರ ಬದಲು ನೀವೇನಾದ್ರೂ ಡೀಸೆಲ್ ಕಾರ್ಗಳನ್ನ ದಿಲ್ಲಿನಿಂದ ತರ್ಸ್ಕೊಂಡ್ರೆ ನಿಮಗ್ ತುಂಬಾ ಲಾಭ ಆಗುತ್ತೆ. ಒಂದು ಗಾಡಿ ಮೇಲೆ ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿಯಷ್ಟು ಲಾಭ ಅಂತೂ ಆಗುತ್ತೆ. ಆಮೇಲೆ ಇನ್ನೊಂದು vehicle Mahindra X U V five hundred W eight ಕರ್ನಾಟಕದಲ್ಲಿ ಹದಿನೈದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಇದೆ. ಒಂದು ಲಕ್ಷ ಕಿಲೋಮೀಟರ್ ಓಡಿದ ಫಸ್ಟ್ ಓನರ್ ಗಾಡಿ. ಅದೇ ದೆಹಲಿನಲ್ಲಿ ಎಂಬತ್ತು ಸಾವಿರ ಕಿಲೋಮೀಟರ್ ಓಡಿರೋ ಗಾಡಿ ಕೇವಲ ಒಂಬತ್ತೂವರೆ ಲಕ್ಷ ರೂಪಾಯಿಗೆಲ್ಲ ಸಿಗುತ್ತೆ. ಇದು ಡೀಸೆಲ್ ಕಾರು. ನೀವೇನಾದ್ರೂ ಈ ಕಾರನ್ನ ತಗೊಂಡ್ರೆ ನಿಮ್ಗೆ ಆಲ್ಮೋಸ್ಟ್ ನಾಲ್ಕು ಲಕ್ಷ ರೂಪಾಯಿಯಷ್ಟು ಲಾಭ ಆಗುತ್ತೆ. ಕರ್ನಾಟಕದಲ್ಲಿ ಕಂಪೇರ್ ಮಾಡ್ಕೊಂಡ್ರೆ ನಾಲ್ಕು ಲಕ್ಷ ರೂಪಾಯಿಯಷ್ಟು ಉಳಿತಾಯ ಆಗುತ್ತೆ. ಇನ್ನು ಎಲ್ರು ತುಂಬಾ ಕೇಳ್ತಿದ್ದಂತ ಗಾಡಿ ಇನೋವಾ ಕ್ರಿಸ್ಟಾ ಎರಡ್ ಸಾವಿರದ ಹದಿನೇಳನೇ ಮಾಡೆಲ್ ದಿಲ್ಲಿನಲ್ಲಿ ಐವತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿ ಒಂಬತ್ತೂವರೆ ಲಕ್ಷ ರೂಪಾಯಿಗೆ ಸಿಗುತ್ತೆ. ಅದೇ ಕರ್ನಾಟಕದಲ್ಲಿ ಸೇಮ್ ಮಾಡೆಲ್ ಇಪ್ಪತ್ತು ಲಕ್ಷ ರೂಪಾಯಿ ಇದೆ. ಇನ್ನು ಹೈವೇ ರೋಡ್ಗಳ ರಾಜ ಅಂತಾನೆ ಕರ್ಸ್ಕೊಳ್ಳೋ ಹೋಂಡಾ ಸಿಟಿ ದಿಲ್ಲಿನಲ್ಲಿ ಅರವತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ, ಎರಡ್ ಸಾವಿರದ ಹದಿನೈದನೇ ಮಾಡೆಲ್ನ ಗಾಡಿ ಮೂರು ಲಕ್ಷ ರೂಪಾಯಿಗೆಲ್ಲ ಸಿಗುತ್ತೆ. ಅದೇ ಕರ್ನಾಟಕದಲ್ಲಿ ಒಂದು ಲಕ್ಷ ಕಿಲೋಮೀಟರ್ ಓಡಿದೆ, ಎರಡ್ ಸಾವಿರದ ಹದಿನೈದನೇ ಮಾಡೆಲ್ ಒಂದು ಏಳು ಲಕ್ಷ ರೂಪಾಯಿಗೆಲ್ಲ ಸಿಗುತ್ತೆ. ಇನ್ನು ಮಹೀಂದ್ರಾದವರ ತಾರ್ ಪೆಟ್ರೋಲ್ ಗಾಡಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಮಾಡೆಲ್ ದಿಲ್ಲಿನಲ್ಲಿ ಇಪ್ಪತ್ತು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಹತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿ. ಅದೇ ಕರ್ನಾಟಕದಲ್ಲಿ ಮೂವತ್ತು ಸಾವಿರ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿ, ಆದ್ರೆ ಬೆಲೆ ಬಂದು ಹದಿಮೂರುವರೆ ಲಕ್ಷ ರೂಪಾಯಿಗಳಿದೆ. ನಾನು ಆಗ್ಲೇ ಹೇಳ್ದಂಗೆ ನೀವು ದಿಲ್ಲಿಯಿಂದ ತರೋದಾದ್ರೆ ಡೀಸೆಲ್ ಕಾರ್ಗಳನ್ನೇ ತಗೊಬನ್ನಿ, ಪೆಟ್ರೋಲ್ ಕಾರಿಗೆ ಅಷ್ಟೇನು ಪ್ರೈಸ್ ಡಿಫ್ರೆನ್ಸಸ್ ಆಗಲ್ಲ. ಈಗ ನೀವು ನೋಡ್ತಿರ್ಬೋದು ಕರ್ನಾಟಕದಲ್ಲಿ ಹದಿಮೂರು ಲಕ್ಷ, ಅದೇ ದಿಲ್ಲಿನಲ್ಲಿ ಹತ್ತು ಲಕ್ಷ ಅಂತಿದೆ. ಸೊ ಟ್ಯಾಕ್ಸ್ ಕಟ್ಟುವಾಗ ನಿಮ್ಗೆ ಆಲ್ಮೋಸ್ಟ್ ಸೇಮ್ ಆಗುತ್ತೆ, ಏನು ಜಾಸ್ತಿ ಪ್ರೈಸ್ ಡಿಫ್ರೆನ್ಸಸ್ ಬರೋದಿಲ್ಲ.
ಅದೇ ನೀವು ಇದೇ ಮಾಡೆಲ್ನ ಡೀಸೆಲ್ ತಾರನ್ನು ತಗೊಂಡ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು ಮೂರು ಲಕ್ಷ ರೂಪಾಯಿ ಲಾಭ ಆಗುತ್ತೆ. ಇನ್ನು ಸ್ವಿಫ್ಟ್ ಡಿಸೈರ್ ಎರಡ್ ಸಾವಿರದ ಹದಿಮೂರನೇ ಮಾಡೆಲ್, ದಿಲ್ಲಿನಲ್ಲಿ ತೊಂಬತ್ತಾರು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ವಿ ಡಿ ಐ ವೇರಿಯಂಟ್ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆಲ್ಲ ಸಿಗುತ್ತೆ. ಅದೇ ಕರ್ನಾಟಕದಲ್ಲಿ ಎಂಬತ್ತೊಂದು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಬಂದು ಐದು ಲಕ್ಷ ರೂಪಾಯಿಗಳು. ಸ್ನೇಹಿತರೆ, ಈ ಬೆಲೆಯನ್ನ ನಾನು ದಿಲ್ಲಿನಲ್ಲಿರುವ ಶೋರೂಮ್ ಅವ್ರ ಬಳಿ ಕೇಳಿ ತಿಳ್ಕೊಂಡಿದ್ದು. ಈ ಬೆಲೆ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು. ಚೆನ್ನಾಗಿ ಗಾಡಿ ಕಂಡೀಷನ್ ಇದ್ರೆ ನಿಮ್ಗೆ ಒಳ್ಳೆ ಪ್ರೈಸ್ ನಲ್ಲಿ ಸಿಗುತ್ತೆ. ಇದೊಂದು ಅಪ್ರಾಕ್ಸಿಮೇಟ್ ಪ್ರೈಸ್ ರೇಂಜ್ ಅಷ್ಟೇ. ಇನ್ನು ಸುಜುಕಿ ಎರ್ಟಿಗಾ ಎರಡ್ ಸಾವಿರದ ಹದಿನೆಂಟನೇ ಮಾಡೆಲ್ ವಿ ಎಕ್ಸ್ ವೇರಿಯಂಟ್, ದಿಲ್ಲಿನಲ್ಲಿ ಐದೂವರೆ ಲಕ್ಷ ರೂಪಾಯಿಗಳಿದೆ. ಈ ಗಾಡಿ ತೊಂಬತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿ. ಅದೇ ಕರ್ನಾಟಕದಲ್ಲಿ ನಲವತ್ತಾರು ಸಾವಿರ ಕಿಲೋಮೀಟರ್ ಓಡಿರೋ ಸೇಮ್ ಗಾಡಿ, ಅಂದ್ರೆ ಸೇಮ್ ಮಾಡೆಲ್ನ ಗಾಡಿ ಬೆಲೆ ಬಂದು ಒಂಬತ್ತುವರೆ ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ನೀವು ಇದನ್ನ ತಗೊಂಡ್ರೆ ಸುಮಾರು ಎರಡು ಲಕ್ಷ ರೂಪಾಯಿಯಷ್ಟು ಟ್ಯಾಕ್ಸ್ ಕಟ್ಟಿದ್ರು ಕೂಡ ನಿಮ್ಗೊಂದು ಎರಡೂವರೆ ಲಕ್ಷ ರೂಪಾಯಿಯಷ್ಟು ಲಾಭ ಆಗುತ್ತೆ. ಇನ್ನು ಕಿಯಾ ಕಾರ್ನಿವಲ್ ಎಂಬತ್ತೆಂಟು ಸಾವಿರ ಕಿಲೋಮೀಟರ್ ರನ್ ಆಗಿರೋ ಎರಡ್ ಸಾವಿರದ ಇಪ್ಪತ್ತನೇ ಮಾಡೆಲ್ ಫಸ್ಟ್ ಓನರ್ ಗಾಡಿ, ದಿಲ್ಲಿನಲ್ಲಿ ಹತ್ತೊಂಬತ್ತು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಅದೇ ಕರ್ನಾಟಕದಲ್ಲಿ ಅರವತ್ತೆಂಟು ಸಾವಿರ ಕಿಲೋಮೀಟರ್ ರನ್ ಆಗಿದೆ, ಇಪ್ಪತ್ತೇಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಈ ಗಾಡಿಯನ್ನ ಪರ್ಚೇಸ್ ಮಾಡಿದ್ರೆ ನಿಮ್ಗೊಂದು ಆರು ಲಕ್ಷ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಆಮೇಲೆ ನೀವು ಯಾವತ್ತೂ ಕೂಡ ದೊಡ್ಡ ದೊಡ್ಡ ಗಾಡಿಗಳನ್ನ ದಿಲ್ಲಿಯಿಂದ ತರ್ಸ್ಕೊಂಡ್ರೆ ಹೆಚ್ಚು ಲಾಭ ಆಗುತ್ತೆ. ಸಣ್ಣ ಪುಟ್ಟ ಪೆಟ್ರೋಲ್ ಕಾರ್ಗಳನ್ನೆಲ್ಲ ತಗೊಂಡ್ರೆ ಜಾಸ್ತಿ ಏನು ಪ್ರೈಸ್ ಡಿಫ್ರೆನ್ಸಸ್ ಇರೋದಿಲ್ಲ. ಅದ್ರ ಬದಲು ನೀವು ಇಲ್ಲೇ ತಗೋಬಹುದು. ಇನ್ನು ಹ್ಯುಂಡೈ ವರ್ನಾ ಎರಡ್ ಸಾವಿರದ ಹದಿನೆಂಟನೇ ಮಾಡೆಲ್, ಅರವತ್ತೊಂದು ಸಾವಿರ ಕಿಲೋಮೀಟರ್ ರನ್ ಆಗಿದೆ, ಫಸ್ಟ್ ಓನರ್ ಗಾಡಿ. ದಿಲ್ಲಿ ಪ್ರೈಸ್ ಬಂದು ಐದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ. ಅದೇ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನೆಂಟನೇ ಮಾಡೆಲ್ ಇಪ್ಪತ್ತು ಸಾವಿರ ಕಿಲೋಮೀಟರ್ ರನ್ ಆಗಿದೆ, ಪ್ರೈಸ್ ಬಂದು ಒಂಬತ್ತು ಲಕ್ಷ ರೂಪಾಯಿಗಳು. ಇನ್ನು ಸುಮಾರು ಜನ ಕಮೆಂಟ್ ಮಾಡಿದಂತ ಗಾಡಿ Brezza Z D I variant ಎರಡ್ ಸಾವಿರದ ಹತ್ತೊಂಬತ್ತನೇ ಮಾಡೆಲ್, ತೊಂಬತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ದಿಲ್ಲಿನಲ್ಲಿ ಐದು ಲಕ್ಷ ರೂಪಾಯಿಗೆಲ್ಲ ಸಿಗುತ್ತೆ. ಅದೇ ಕರ್ನಾಟಕದಲ್ಲಿ ಮೂವತ್ತೊಂದು ಸಾವಿರ ಕಿಲೋಮೀಟರ್ ರನ್ ಆಗಿದೆ, ಹನ್ನೊಂದು ಲಕ್ಷ ರೂಪಾಯಿಗಳಷ್ಟು ಪ್ರೈಸ್ ಅನ್ನ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಮೇಲೆ ಹೇಳಿದಂತ ಎಲ್ಲ ಕಾರ್ಗಳು ಆಲ್ಮೋಸ್ಟ್ ಫಸ್ಟ್ ಓನರ್, ಆಮೇಲೆ ಡೀಸೆಲ್ ಕಾರ್ಗಳು. ಪೆಟ್ರೋಲ್ ಕಾರ್ಗಳನ್ನ ಸಪರೇಟ್ ಆಗಿ ಮೆನ್ಷನ್ ಮಾಡಿ ಹೇಳಿದ್ದೀನಿ. ಇನ್ನು ಟಾಟಾ ನೆಕ್ಸನ್ ಎರಡ್ ಸಾವಿರದ ಹತ್ತೊಂಬತ್ತನೇ ಮಾಡೆಲ್, ಮೂವತ್ತೊಂದು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ದಿಲ್ಲಿನಲ್ಲಿ ಐದು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಇದು ಡೀಸೆಲ್ ಕಾರು. ಅದೇ ಕರ್ನಾಟಕದಲ್ಲಿ ಐವತ್ನಾಲ್ಕು ಸಾವಿರ ಕಿಲೋಮೀಟರ್ ರನ್ ಆಗಿದೆ, ಬೆಲೆ ಬಂದು ಹತ್ತು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಇನ್ನು ಫೋರ್ಡ್ ಅವರ ಎಂಡೋವರ್ ದೊಡ್ಡ ಸೆವೆನ್ ಸೀಟರ್ ಗಾಡಿ, ಎರಡ್ ಸಾವಿರದ ಹದಿನೇಳನೇ ಮಾಡೆಲ್, ಒಂದೂವರೆ ಲಕ್ಷ ಕಿಲೋಮೀಟರ್ ಓಡಿದೆ, ಸಿಂಗಲ್ ಓನರ್ ಗಾಡಿ ಇದು. ದಿಲ್ಲಿನಲ್ಲಿ ಹದಿಮೂರು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಅದೇ ಕರ್ನಾಟಕದಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಬಂದು ಇಪ್ಪತ್ಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಆಮೇಲೆ ಇದು ಫೋರ್ ಇಂಟು ಫೋರ್ ಕೂಡ. ಸ್ನೇಹಿತರೆ, ನೀವು ಈ ರೀತಿ ಗಾಡಿಗಳನ್ನ ತಗೊಂಡ್ರೆ ನಿಮ್ಗೊಂದು ಏಳರಿಂದ ಎಂಟು ಲಕ್ಷ ರೂಪಾಯಿ ಎಷ್ಟು ಲಾಭ ಆಗುತ್ತೆ. ಆಮೇಲೆ ಟಾಟಾ ಹ್ಯಾರಿಯರ್ ಎರಡ್ ಸಾವಿರದ ಹತ್ತೊಂಬತ್ತನೇ ಮಾಡೆಲ್, ತೊಂಬತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿ, ದಿಲ್ಲಿ ಬೆಲೆ ಎಂಟು ಲಕ್ಷ ರೂಪಾಯಿ. ಅದೇ ಕರ್ನಾಟಕದಲ್ಲಿ ಐವತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಬಂದು ಹದಿನಾಲ್ಕು ಲಕ್ಷ ರೂಪಾಯಿಗಳು. ಆಮೇಲೆ ಒಬ್ರು ಪೊಜೆರೋ ಗಾಡಿ ಬಗ್ಗೆ ಕಮೆಂಟ್ ಹಾಕಿದ್ರು. ಈಗ ಇದು ಸ್ಟಾಪ್ ಆಗಿದೆ. ಆದ್ರೆ ದಿಲ್ಲಿನಲ್ಲಿ ಎರಡ್ ಸಾವಿರದ ಹದಿನೈದನೇ ಮಾಡೆಲ್ನ ಕೆಲವು ಗಾಡಿಗಳು ಸಿಗುತ್ತೆ.
ಸುಮಾರು ಒಂದು ಲಕ್ಷ ಕಿಲೋಮೀಟರ್ ಓಡಿರುವ ಫಸ್ಟ್ ಓನರ್ ಗಾಡಿ ಫೋರ್ ಇಂಟು ಫೋರ್ ಒಂದು ಐದು ಲಕ್ಷ ರೂಪಾಯಿಗೆಲ್ಲ ದಿಲ್ಲಿನಲ್ಲಿ ಸಿಗುತ್ತೆ. ಅದೇ ಕರ್ನಾಟಕದಲ್ಲಿ ಸೆಕೆಂಡ್ ಓನರ್ ಗಾಡಿ ಫೋರ್ ಇಂಟು ಟೂ ಎಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ, ಆದರೆ ಬೆಲೆ ಹದಿಮೂರು ಲಕ್ಷ ರೂಪಾಯಿಗಳು. ಈಗ ನೀವು ಕಂಪೇರ್ ಮಾಡ್ಕೊಳ್ಳಿ, ಕರ್ನಾಟಕದಲ್ಲಿ ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನ ತೆಗೆಯೋದು ಬೆಟರಾ ಅಥವಾ ದಿಲ್ಲಿನಲ್ಲಿ ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನ ತೆಗೆಯೋದು ಬೆಟರಾ ಅಂತ. ಸ್ನೇಹಿತರೆ, ನಿಮಗೂ ಕೂಡ ಬೇರೆ ಯಾವ್ದಾದ್ರು ಕಾರ್ಗಳ ಬಗ್ಗೆ ಮಾಹಿತಿ ಬೇಕಿತ್ತು ಅಂದ್ರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಹಾಗೇನೆ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.